ನಮಸ್ಕಾರ ಗೆಳೆಯರೇ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸ್ಟಾಕ್, ಹಾಗೆ ತುಂಬಾ ಜನ ವ್ಯೂವರ್ಸ್ ಪೋರ್ಟ್ಫೋಲಿಯೋದಲ್ಲಿ ಇರುವಂತಹ ಸ್ಟಾಕ್, ಹಾಗೆ ತುಂಬಾ ಪ್ರಶ್ನೆಗಳು ಬರುವಂತಹ ಸ್ಟಾಕ್, ಅದು I R E D A. ಅದಕ್ಕೆ ಸಂಬಂಧಪಟ್ಟಂತ ಬಿಗ್ ಬ್ರೇಕಿಂಗ್ ನ್ಯೂಸ್ ಇವತ್ತು ಬರೋದಿತ್ತು. ಫೈನಲಿ ಆ ನ್ಯೂಸ್ ಬಂದಿದೆ. ಜೊತೆಗೆ ಆ ನ್ಯೂಸ್ ಡ್ಯೂರಿಂಗ್ the market ಬಂದಿದೆ. ಹಾಗಾಗಿ ಈಗಾಗಲೇ ಅದಕ್ಕೆ ರಿಯಾಕ್ಷನ್ ಕೂಡ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತ ಹಲವಾರು ವಿಚಾರಗಳನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, I R E D ನ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇವತ್ತು ಹತ್ತು ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಸ್ಟಾಕ್. ನೀವು ಇಲ್ಲಿ ನೋಡಬಹುದು. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನಿನ್ನೆ ಕೂಡ ಹತ್ತು ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿತ್ತು. ಸೊ ಇವತ್ತು ಕೂಡ ಅದೇ ಸೇಮ್ ಹತ್ತು ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಇವತ್ತು ಕಂಪನಿಯ ರಿಸಲ್ಟ್ ಬರೋದಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಅಪ್ಡೇಟ್ ಅನ್ನು ಕೂಡ ಕವರ್ ಮಾಡಿದ್ದೆ. ಸೊ ಫೈನಲಿ ರಿಸಲ್ಟ್ ಬಂದಿದೆ. ಜೊತೆಗೆ ಡ್ಯೂರಿಂಗ್ the market result ಬಂತು ಮಧ್ಯಾಹ್ನ. ಸೊ ರಿಸಲ್ಟ್ ಬಂದ ನಂತರ ಕೂಡ ಸೇಮ್ ಅಪ್ಪರ್ ಸರ್ಕ್ಯೂಟ್ ಮುಂದುವರೆದಿದೆ ಅಂದ್ರೆ ಅದಕ್ಕೆ ಮಾರ್ಕೆಟ್ ಕೂಡ ಅಪ್ರಿಶಿಯೇಟ್ ಮಾಡಿದೆ ಅಂತ ಹೇಳ್ಬೋದು ಕಂಪನಿಯ ರಿಸಲ್ಟ್ ಗೆ. ಸೊ ನೋಡೋಣ ರಿಸಲ್ಟ್ ಹೇಗಿದೆ ಅನ್ನೋದನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಾನು ಕಂಪನಿಯ ರಿಸಲ್ಟ್ ಪೇಜ್ ಅನ್ನ ಈಗ ಓಪನ್ ಮಾಡಿದ್ದೀನಿ. ಕಂಪನಿ ಬಿ ಎಸ್ ಸಿ ಗೆ ಸಬ್ಮಿಟ್ ಮಾಡಿರುವಂತಹ ಫೈಲ್ ನೋಡಬಹುದು. ಈ ನಂಬರ್ಸ್ ಎಲ್ಲ ಲಕ್ಷಗಳಲ್ಲಿದೆ, ರುಪೀಸ್ ಇನ್ ಲ್ಯಾಕ್ಸ್. ಗೆಳೆಯರೆ, ಇದು December twenty twenty two data, ಇದು ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ, ಇದು December twenty twenty three. Year on year, ಇದು ಕ್ವಾರ್ಟರ್ ಆನ್ ಕ್ವಾರ್ಟರ್. ನಾವು ಅದರ್ ಇನ್ಕಮ್ ಅನ್ನ ಇಲ್ಲಿ ನೋಡಿದ್ರೆ ಇನ್ ಲೈನ್ ಪರ್ಫಾರ್ಮೆನ್ಸ್ ಇದೆ. ಹಾಗಾಗಿ ಟೋಟಲ್ ಇನ್ಕಮ್ ಗೆ ಹೋಗೋಣ ನಾವು ಡೈರೆಕ್ಟ್ ಆಗಿ. ಸೊ ಟೋಟಲ್ ಇನ್ಕಮ್ ಅನ್ನ ನೋಡಬಹುದು. ಹಿಂದಿನ ವರ್ಷ ಎಂಬತ್ತಾರು ಸಾವಿರದ ಎಂಟುನೂರ ತೊಂಬತ್ತೇಳು ಇತ್ತು. ಹಿಂದಿನ ಕ್ವಾರ್ಟರ್ ಅಲ್ಲಿ ಅಂದ್ರೆ ಮೂರು ತಿಂಗಳಿಗೆ ಮುಂಚೆ ಒಂದ್ ಲಕ್ಷದ ಹದಿನೇಳು ಸಾವಿರದ ಆರುನೂರ ತೊಂಬತ್ತೈದು ಲಕ್ಷ ಇತ್ತು. ಈಗ ನೋಡಬಹುದು ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರದ ಮುನ್ನೂರ ಹತ್ತೊಂಬತ್ತು ಲಕ್ಷಕ್ಕೆ ಬಂದಿದೆ ಕಂಪನಿಯ ಟೋಟಲ್ ಇನ್ಕಮ್. ಇನ್ಕಮ್ ಆದ್ಮೇಲೆ ಎಕ್ಸ್ಪೆಂಡಿಚರ್. ಸೊ ಟೋಟಲ್ ಎಕ್ಸ್ಪೆನ್ಸಸ್ ನೀವು ಇಲ್ಲಿ ನೋಡಬಹುದು. ಅರವತ್ಮೂರು ಸಾವಿರದ ನಾನೂರ ಇಪ್ಪತ್ತೇಳು ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ ಅಲ್ಲಿ ಎಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಆರು, ಈಗ ಎಂಬತ್ತಾರು ಸಾವಿರದ ಏಳ್ನೂರ ಐದಾಗಿದೆ. ಸೊ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ ನಮಗೆ ಪಿ ಬಿ ಟಿ ಸಿಗುತ್ತೆ, ಅಂದ್ರೆ pure profit without any adjustment. So ಇಲ್ಲಿ ನೋಡಬಹುದು, ಇಪ್ಪತ್ಮೂರು ಸಾವಿರದ ನಾನೂರ ಎಪ್ಪತ್ತಿತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ ಅಲ್ಲಿ ಮೂವತ್ತೇಳು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ಈಗ ಮೂವತ್ತೆಂಟು ಸಾವಿರದ ಆರುನೂರ ಹದಿಮೂರಕ್ಕೆ ಬಂದಿದೆ. ಸೊ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಕಂಪನಿ. ಇನ್ಕಮ್ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಪಿ ಬಿ ಟಿ ನಲ್ಲೂ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸೊ ಯಾವುದೇ ಎಕ್ಸೆಪ್ಷನಲ್ ಐಟಮ್ಸ್ ನೀವು ಇಲ್ಲಿ ನೋಡಬಹುದು. ಸೊ ಅದರ ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನ ಕಳೆದ್ಮೇಲೆ ಪ್ರಾಫಿಟ್ ಫಾರ್ the period ನೋಡಬಹುದು ನೀವು ಇಲ್ಲಿ. ಇಪ್ಪತ್ ಸಾವಿರದ ಎಪ್ಪತ್ನಾಲ್ಕಿತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ ಅಲ್ಲಿ ಇಪ್ಪತ್ತೆಂಟು ಸಾವಿರದ ನಾನೂರ ಎಪ್ಪತ್ಮೂರು, ಈಗ ಮೂವತ್ತ್ ಮೂರು ಸಾವಿರದ ಐನೂರ ಐವತ್ಮೂರಕ್ಕೆ ಹೋಗಿದೆ. ಕ್ಲಿಯರ್ ಆಗಿ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ I R E D A ಕೊಟ್ಟಿದೆ ಅಂತ ಹೇಳ್ಬೋದು ಈ ನಂಬರ್ಸ್ ಅನ್ನ ನೋಡಿದ್ಮೇಲೆ. ಹಾಗೆ ನೆಕ್ಸ್ಟ್ ನಾವು ಇ ಪಿ ಎಸ್ ಫಾರ್ಮ್ ಅಲ್ಲಿ ನೋಡೋದಾದ್ರೆ ಸೇಮ್ ಅದೇ ಪ್ರಪೋರ್ಷನೇಟ್ ಅಲ್ಲಿ ಇಲ್ಲೂ ಕೂಡ ಜಾಸ್ತಿ ಆಗಿರುತ್ತೆ. ಜೀರೋ ಪಾಯಿಂಟ್ ಏಟ್ ಏಟ್ ಇಂದ ನೋಡಬಹುದು ಒನ್ ಪಾಯಿಂಟ್ ತ್ರೀ ಏಟ್ ಗೆ ಮೂವ್ ಆಗಿದೆ. ಹಿಂದಿನ ಕ್ವಾರ್ಟರ್ ಅಲ್ಲಿ ಒನ್ ಪಾಯಿಂಟ್ ಟೂ ಫೈವ್ ಇತ್ತು. ಸೊ ಕ್ಲಿಯರ್ ಆಗಿ ಬೇಸಿಕ್ ಇ ಪಿ ಎಸ್ ಅಲ್ಲೂ ಕೂಡ year on year, quarter on quarter beat ಮಾಡಿದೆ. ಸೊ ಹಾಗೆ ಪ್ರಾವಿಷನಿಂಗ್ ಕವರೇಜ್ ಪರ್ಸೆಂಟೇಜ್ ಕೂಡ ನೋಡಬಹುದು ಯಾವ ರೀತಿ ಇದೆ ಅಂತ ಇಲ್ಲಿ. ಇದು ಲಾಸ್ಟ್ ಇಯರ್ ಇದು ಇವಾಗಿಂದು. So total four point four seven ಇಂದ ತ್ರೀ ಪಾಯಿಂಟ್ ತ್ರೀ ಟೂ ಗೆ ಇಳಿದಿದೆ. ಸೊ ಇಲ್ಲಿ ನೋಡಬಹುದು, ರೆವಿನ್ಯೂ ನಲ್ಲಿ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ನಲವತ್ನಾಲ್ಕು ಪರ್ಸೆಂಟ್ ಜಂಪ್ ಕಂಡು ಬಂದಿದೆ. ಎಬಿಟ್ ಅಲ್ಲಿ ಫಿಫ್ಟಿ ಒನ್ ಪರ್ಸೆಂಟ್, ಹಾಗೆ ನೆಟ್ ಪ್ರಾಫಿಟ್ ಅಲ್ಲಿ ಅರವತ್ತೇಳು ಪರ್ಸೆಂಟ್ ಜಂಪ್ ಕಂಡು ಬಂದಿದೆ. ಸೊ ಕ್ಲಿಯರ್ ಆಗಿ ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಈ ನಂಬರ್ಸ್ ಅಲ್ಲಿ ನೋಡಿದ್ರೆ. ನಾವು ಸ್ಟಾಕ್ ಬರೋದಾದ್ರೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ ಲಿಸ್ಟ್ ಆದಾಗಿಂದ ಕೂಡ. ಇನ್ ಕೇಸ್ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಡಿಸೆಂಬರ್ ಫಸ್ಟ್ ಇಂದ ಇಲ್ಲಿವರೆಗೂ ನೂರ ಮೂವತ್ತೇಳು ಪರ್ಸೆಂಟ್ ರ್ಯಾಲಿ ಹೋಗಿದೆ. ಎಸ್ಪೆಷಲಿ I P O ಇಂದ ಹೋಲ್ಡ್ ಮಾಡಿರೋರ್ಗಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಈ ಸ್ಟಾಕ್ ಕೊಟ್ಟಿದೆ. ಫ್ಯೂ ಮಂತ್ಸ್ ಅಲ್ಲಿ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಜನರೇಟ್ ಮಾಡಿ ಕೊಟ್ಟಿದೆ. ಹಾಗೆ I P O ದಿನ ಬೈ ಮಾಡಿರೋರ್ಗೂ ಕೂಡ ಇನ್ ಕೇಸ್ ಅವರು ಹೋಲ್ಡ್ ಮಾಡಿದ್ರೆ ಒಳ್ಳೆ ಲಾಭವನ್ನೇ ತಂದು ಕೊಟ್ಟಿದೆ ಈ ಕಂಪನಿ. ಹಾಗೆ ಕಂಪನಿ ಬಗ್ಗೆ ನಾವು ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ ನೋಡಬಹುದು, ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಶುರುವಾಗಿರುವಂತಹ ಒಂದು ಕಂಪನಿ ಆಸ್ ಆಫ್ now mini ರತ್ನ ಆಗಿದೆ, ಕೆಟಗರಿ ಒನ್ ಅಲ್ಲಿ ಇದೆ. ಸೊ ಸರ್ಕಾರಿ ಕಂಪನಿ, ಸರ್ಕಾರಿ ಕಂಪನಿಗಳಿಗೆ ಈ ನವರತ್ನ ಸ್ಟೇಟಸ್, ಮಿನಿ ರತ್ನ ಸ್ಟೇಟಸ್ ಅನ್ನ ಕೊಡುತ್ತೆ ಸರ್ಕಾರ. ಸೊ ಈಗ ಸದ್ಯದ ಮಟ್ಟಿಗೆ ಮಿನಿ ರತ್ನ ಆಗಿದೆ ಈ ಕಂಪನಿ. ಇನ್ ಕೇಸ್ ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಹೋದ್ರೆ ನವರತ್ನ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಜೊತೆಗೆ ಒಂದು ಫ್ಯೂಚರ್ ಇರುವಂತಹ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇಲ್ಲಿ ನೋಡಬಹುದು, Government enterprise in the business of promoting, developing and extending financial assistance for new and renewable energy projects and energy efficiency and conservation projects. So ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಹಾಗೆ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ನೋಡಿದ್ರೆ ರೆವಿನ್ಯೂ ನೋಡಬಹುದು, ಎರಡ್ ಸಾವಿರದ ಹತ್ತೊಂಬತ್ತರಿಂದ ಡೇಟಾ ಇದೆ. ಎರಡ್ ಸಾವಿರದ ಇಪ್ಪತ್ತರಿಂದ ಶುರುವಾಗಿ ಎರಡ್ ಸಾವಿರದ ಮುನ್ನೂರ ಅರವತ್ತೆಂಟು, ಎರಡ್ ಸಾವಿರದ ಆರ್ನೂರ ಐವತ್ತೈದು, ಎರಡ್ ಸಾವಿರದ ಎಂಟುನೂರ ಅರವತ್ತು, ಈಗ ಮೂರ್ ಸಾವಿರದ ನಾನೂರ ಎಂಬತ್ ಮೂರಕ್ಕೆ ಬಂದಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಈ ಐದು ವರ್ಷಗಳಲ್ಲಿ. ಹಾಗೆ ಎಕ್ಸ್ಪೆನ್ಸಸ್ ಆದ ನಂತರ ಫೈನಾನ್ಸಿಂಗ್ ಪ್ರಾಫಿಟ್ ನೋಡಬಹುದು, ನಾನೂರ ಆರು, ಇನ್ನೂರ ಐವತ್ತೊಂಬತ್ತು, ಐನೂರ ತೊಂಬತ್ತು, ಎಂಟುನೂರ ನಲವತ್ಮೂರು, ಈಗ ಸಾವಿರದ ನೂರ ಅರವತ್ಮೂರು. ಫೈನಾನ್ಸಿಂಗ್ ಮಾರ್ಜಿನ್ ಅನ್ನು ಕೂಡ ನೋಡಬಹುದು, ಒಳ್ಳೆ ಮಾರ್ಜಿನ್ ಅನ್ನು ಕೂಡ ಮೇಂಟೈನ್ ಮಾಡ್ತಾ ಇದೆ. ನೆಟ್ ಪ್ರಾಫಿಟ್ ನೋಡಬಹುದು, ಇನ್ನೂರ ಐವತ್ತು ಕೋಟಿ, ಇನ್ನೂರ ಹದಿನೈದು ಕೋಟಿ, ಮುನ್ನೂರ ನಲವತ್ತಾರು ಕೋಟಿ, ಆರ್ನೂರ ಮೂವತ್ನಾಲ್ಕು, ಎಂಟುನೂರ ಅರವತ್ತೈದು ಕೋಟಿಗೆ ಬಂದಿದೆ. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ರಿಟರ್ನ್ ಆನ್ ಎಕ್ವಿಟಿ ಫಿಫ್ಟೀನ್ ಇದೆ ಅಪ್ ಟು ತ್ರೀ ಇಯರ್ಸ್ ವರೆಗೂ. ಸಿ ಎ ಜಿ ಆರ್ ಇನ್ನು ಇತ್ತೀಚೆಗೆ ಲಿಸ್ಟ್ ಆಗಿರೋದ್ರಿಂದ ನಂಬರ್ಸ್ ಕಾಣೋದಿಲ್ಲ, ಒನ್ ಇಯರ್ ಆದ್ಮೇಲೆ ಇಲ್ಲಿ ಅಪಿಯರ್ ಆಗುತ್ತೆ. ಪ್ರಾಫಿಟ್ ಗ್ರೋತ್ ನೋಡಬಹುದು, ಮೂವತ್ತಾರು ಪರ್ಸೆಂಟ್, ಐವತ್ತೊಂಬತ್ತು ಪರ್ಸೆಂಟ್ ಇದೆ ತ್ರೀ ಇಯರ್ಸ್ ಅಲ್ಲಿ. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇತ್ತೀಚಿನ ದಿನಗಳಲ್ಲಿ. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅನ್ನು ನಾವು ನೋಡೋದಾದ್ರೆ ಎಪ್ಪತ್ತೈದು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ, one point eight eight percent F I S ಇದ್ದಾರೆ, D I S four point three seven percent ಇದೆ, public eighteen point seven five percent ಇದ್ದಾರೆ. So decent share holding pattern ಅಂತಾನೆ ಹೇಳ್ಬೋದು ಇದನ್ನ. ಸೊ ನಾವು ಪ್ರಮೋಟರ್ ಅಲ್ಲಿ ಕ್ಲಿಕ್ ಮಾಡಿದ್ರೆ ನೋಡಬಹುದು, President of India through Secretary M N R E ಎಪ್ಪತ್ತೈದು ಪರ್ಸೆಂಟ್. ಒಂದು ಸರ್ಕಾರಿ ಕಂಪನಿ, ಹಾಗಾಗಿ ಪ್ರೆಸಿಡೆಂಟ್ ಆಫ್ ಇಂಡಿಯಾ ನೇಮ್ ಇರುತ್ತೆ ಪ್ರಮೋಟರ್ ಅಲ್ಲಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು, ಖಂಡಿತ ಒಳ್ಳೆ ಕಂಪನಿ. ಜೊತೆಗೆ ಕಂಪನಿಯ ಬಿಸ್ನೆಸ್ ತುಂಬಾ ಇಂಪಾರ್ಟೆಂಟ್. ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇತ್ತೀಚೆಗೆ ಒಂದು ನ್ಯೂಸ್ ಕೂಡ ಬಂದಿತ್ತು, ಇಂಡಿವಿಜುವಲ್ ರೂಫ್ ಟಾಪ್ ಸೋಲಾರ್ ಗೆ ಕೂಡ ಕಂಪನಿಯಿಂದ ಲೋನ್ ಅನ್ನ ಕೊಡುವಂತ ಪ್ಲಾನ್ ಕೂಡ ಕಂಪನಿ ಲಾಂಚ್ ಮಾಡಿದೆ ಈಗಾಗಲೇ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಈ ಕಂಪನಿಯಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಈಗ ನಾವು ಫೈನಾನ್ಸಿಂಗ್ ಸ್ಕೀಮ್ಸ್ ಗೆ ಹೋದ್ರೆ ಸೆಕ್ಟರ್ ವೈಸ್ ನೋಡಬಹುದು, ಸ್ಕೀಮ್ಸ್, ಎಂಪನಲ್ಡ್ ಲಿಸ್ಟ್.
ಸೊ ಸ್ಕೀಮ್ಸ್ಗೆ ಹೋಗೋಣ ಒಂದ್ಸಲ. ಸೊ ನೋಡಬಹುದು, loan against securitisation future cash flow of renewable energy project, bridge loan especially ಇಲ್ಲಿದೆ ನೋಡಬಹುದು. ಸೋಲಾರ್ ಎನರ್ಜಿಗೆ, wind energy, hydro energy, bio ಎನರ್ಜಿಗೂ ಕೂಡ ಕೊಡುತ್ತೆ. ಸೊ ಅದರಲ್ಲಿ ನೋಡಬಹುದು biomass, biodiesel, biomass co generation, ಹಾಗೆ ಟ್ರಾನ್ಸ್ಮಿಷನ್ ಲೈನ್ಗೆ ಸಂಬಂಧಪಟ್ಟಂತೆ ಕೂಡ ಲೋನ್ ಪ್ರೊವೈಡ್ ಮಾಡುತ್ತೆ. Waste to energy, energy efficiency, ಇಷ್ಟು ಸೆಗ್ಮೆಂಟ್ ಅಲ್ಲಿ ಲೋನ್ ಅನ್ನು ಪ್ರೊವೈಡ್ ಮಾಡುವಂತ ಕೆಲಸ ಮಾಡುತ್ತೆ ಈ ಕಂಪನಿ. ಸೊ ಫ್ಯೂಚರ್ ಅಂತೂ ಚೆನ್ನಾಗಿದೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ ಈ ಕಂಪನಿದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ಈ ಸ್ಟಾಕ್ ಅನ್ನ ಹೋಲ್ಡ್ ಮಾಡ್ತಿರೋರು ಖಂಡಿತ ಈ ನಂಬರ್ಸ್ ಅನ್ನ ನೋಡಿದ್ಮೇಲೆ ಆರಾಮಾಗಿ ಹೋಲ್ಡ್ ಮಾಡೋ ಅಂತ ನಂಬರ್ಸ್, ಖಂಡಿತ ಸೆಲ್ ಮಾಡೋ ಅಂತ ನಂಬರ್ಸ್ ಅಲ್ಲ. ಗೊತ್ತಿಲ್ಲ, ಕರೆಕ್ಷನ್ ಬಂದ್ರು ಬರ್ಬೋದು, ಬಟ್ ನೀವು ಲಾಂಗ್ ಟರ್ಮ್ಗೆ ಅಂತ ಈ ಸ್ಟಾಕ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಖಂಡಿತ ಕಂಟಿನ್ಯೂ ಮಾಡಬಹುದು. ಆ ರೀತಿಯ ನಂಬರ್ಸ್ ಅನ್ನ ಕಂಪನಿ ಪ್ರೆಸೆಂಟ್ ಮಾಡಿದೆ. ಜೊತೆಗೆ ಕಂಪನಿಗೆ ಫ್ಯೂಚರ್ ಕೂಡ ಇದೆ ಅನ್ನೋದು ನನ್ನ ಅಭಿಪ್ರಾಯ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡೋದ್ರಿಂದ. ಯಾಕಂದ್ರೆ ಗ್ರೋತ್ ಅಪಾರ್ಚುನಿಟಿ ಅಂತೂ ಈ ಸೆಕ್ಟರ್ ಅಲ್ಲಿ ತುಂಬಾನೇ ಇದೆ. ಸೊ ಎಲ್ಲ ಪಾಯಿಂಟ್ ಗಳನ್ನ ಗಮನದಲ್ಲಿಟ್ಕೊಂಡು ನೀವು ಮುಂದುವರಿಬಹುದು. ಹಾಗೆ ಈಗ ಫ್ರೆಶ್ ಎಂಟ್ರಿ ಆಗ್ಬೋದಾ, ಈ ಪ್ರಶ್ನೆಗಳು ಕಾಮನ್ ಆಗಿ ಬರುತ್ತೆ. ಸೊ ಇದಕ್ಕೆ ನಾನು ಯಾವಾಗ್ಲೂ ಹೇಳೋ ಹಾಗೆ ಸೇಮ್ ಉತ್ತರ ಇರುತ್ತೆ. ಕಂಪನಿ ಬಿಸ್ನೆಸ್ ವೈಸ್ ಚೆನ್ನಾಗಿದೆ, ಬಿಸ್ನೆಸ್ ಕೂಡ ಫ್ಯೂಚರ್ ಅಲ್ಲಿ ಬೆಳೆಯುವಂತ ಅವಕಾಶ ಇದೆ. ಇನ್ ಕೇಸ್ ನಿಮ್ಮ vision five years to ten years ಅಥವಾ ಅದಕ್ಕಿಂತ ಜಾಸ್ತಿ ಇದ್ರೆ ಖಂಡಿತ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆದ್ರೆ ಮುಂದೆ ಏನಾದ್ರೂ ಐದತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಕರೆಕ್ಷನ್ ಬಂದ್ರೆ ಅಂತ ಸಮಯದಲ್ಲಿ ಹೋಲ್ಡ್ ಮಾಡುವಂತ ಧೈರ್ಯ ಹಾಗೂ ಪೇಷನ್ಸ್ ಎರಡನ್ನೂ ಕೂಡ ಇಟ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ಭರ್ಜರಿ ರ್ಯಾಲಿಯ ನಂತರ ಸ್ಟಾಕ್ ಅಲ್ಲಿ ಕರೆಕ್ಷನ್ ಬರ್ಬೋದು, ಜೊತೆಗೆ ಕನ್ಸಾಲಿಡೇಟ್ ಕೂಡ ಆಗ್ಬೋದು. ಅಂತ ಸಮಯದಲ್ಲಿ ಹೋಲ್ಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಇಲ್ಲಿ ನೋಡಬಹುದು, ಡಿಸೆಂಬರ್ ಹದಿನಾಲ್ಕರ ನಂತರ ಯಾವ ರೀತಿ ಸ್ಟಾಕ್ ಡೌನ್ ಆಗಿತ್ತು ಅಂತ, ಅರೌಂಡ್ ಇಪ್ಪತ್ತು ಪರ್ಸೆಂಟ್. ಹಾಗೆ ಅದರ ನಂತರ ಡೌನ್ ಅಲ್ಲೇ ಕಂಟಿನ್ಯೂ ಆಯ್ತು. ಡಿಸೆಂಬರ್ ಇಪ್ಪತ್ತೆಂಟರಿಂದ ಇಲ್ಲಿವರೆಗೂ ಜನವರಿ ಹನ್ನೊಂದನೇ ತಾರೀಕುವರೆಗೂ ಸೇಮ್ ರೇಂಜ್ ಅಲ್ಲಿ ಇತ್ತು. ಯಾವುದೇ ಅಂತ ದೊಡ್ಡ ಮೊಮೆಂಟಮ್ ಈ ಸ್ಟಾಕ್ ಅಲ್ಲಿ ಇರಲಿಲ್ಲ. ಆಲ್ಮೋಸ್ಟ್ ಒಂದ್ ತಿಂಗಳು ಅಥವಾ ಟ್ವೆಂಟಿ ಡೇಸ್. ಅದರ ನಂತರ ಒಂದು ಸ್ಟ್ರಾಂಗ್ ಅಪ್ ಮೂವ್ ಈಗ ಬಂದಿದೆ. ಸೊ ಇದೇ ರೀತಿ ಮುಂದೆ ಕೂಡ ಕರೆಕ್ಷನ್ ಆಗಿ ಮತ್ತೆ ಒಂದಷ್ಟು ದಿನ ಕನ್ಸಾಲಿಡೇಟ್ ಆಗ್ಬೋದು. ಅದು ತಿಂಗಳುಗಳು ಎಕ್ಸ್ಟೆಂಡ್ ಆಗ್ಬೋದು, ವರ್ಷ ಕೂಡ ಆಗ್ಬೋದು. ಅಂತ ಸಮಯದಲ್ಲೂ ಕೂಡ ಹೋಲ್ಡ್ ಮಾಡುವಂತ ಪೇಷನ್ಸ್ ಇರಬೇಕಾಗುತ್ತೆ. ಇದ್ರೆ ಮಾತ್ರ ನೀವು ಲಾಂಗ್ ಟರ್ಮ್ಗೆ ಅಂತ ಪ್ರಿಫರ್ ಮಾಡೋದಾದ್ರೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬಹುದು. ಇಲ್ಲ ನಿಮ್ಗೆ ಆ ಪೇಷನ್ಸ್ ಇಲ್ಲ ಅಂದ್ರೆ ಖಂಡಿತ ದೂರ ಇರೋದು ಒಳ್ಳೇದು. ಯಾಕಂದ್ರೆ ಈಗಾಗಲೇ ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ ಕಂಡು ಬಂದಿದೆ. ಸೊ ಯಾವಾಗ ಬೇಕಾದ್ರೂ ಕರೆಕ್ಷನ್ ಆಗ್ಬೋದು. ಕರೆಕ್ಷನ್ ಆದ್ರೂ ಹೋಲ್ಡ್ ಮಾಡ್ತೀರಾ, ಇದನ್ನ ನಿಮ್ಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಇನ್ ಕೇಸ್ ಈ ರೀತಿ ಟ್ವೆಂಟಿ ಪರ್ಸೆಂಟ್ ಡೌನ್ ಆಯ್ತು ಅಂದ್ರೆ ಆಗ ಆಡ್ ಮಾಡಕ್ಕೆ ಧೈರ್ಯ ಇದೆಯಾ, ಇದನ್ನು ಕೂಡ ಪ್ರಶ್ನೆ ಮಾಡ್ಕೊಳ್ಳಿ. ಈ ಎರಡು ಪ್ರಶ್ನೆಗಳಿಗೆ ಉತ್ತರ ಎಸ್ ಆಗಿದ್ರೆ ಖಂಡಿತ ಡಿಸಿಷನ್ ತಗೊಳ್ಬಹುದು. ಆದ್ರೆ ಲಾಂಗ್ ಟರ್ಮ್ಗೆ, ಶಾರ್ಟ್ ಟರ್ಮ್ಗಲ್ಲ. ಅಥವಾ ಸ್ಟ್ರೈಟ್ ಅವೇ ಸ್ಟಾಕ್ ಅನ್ನ ಇಗ್ನೋರ್ ಮಾಡಬಹುದು. ಸೊ ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ನಾನು ಇರುವಂತ ಪಾಯಿಂಟ್ಸ್ ಅನ್ನ ಹೇಳಿದ್ದೀನಿ, ಇದ್ರ ಮೇಲೆ ನೀವು ಸ್ಟಡಿ ಮಾಡಿ ಡಿಸೈಡ್ ಮಾಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.